ಹೆಸರು ಮೋಹಕ ತಾರೆ ರಮ್ಯಾ ಇದೀಗ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅರೆ ಏನಪ್ಪಾ ಗುಡ್ ನ್ಯೂಸ್ ಅಂತ ನಾವು ನೋಡ್ತಾ ಹೋದಾಗ, ನಾನು ಸಿನಿಮಾ ಮಾಡ್ಬೇಕಂತ ಇದ್ದೀನಿ, ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಒಳ್ಳೆ ಸುದ್ದಿ ಕೊಡ್ತೀನಿ ಅಂತ ಮೋಹಕ ತಾರೆ ರಮ್ಯಾ ಅವರು ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮಗೆಲ್ಲ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂತ ರಮ್ಯಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತೆ. ಮತ್ತೊಂದು ಕಡೆ ಗಮನಿಸ್ತಾ ಇದ್ದೀವಿ, ರಮ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ರಾಜ್ಯದಲ್ಲಿ ಒಂದು ಕಡೆ ಸಾಕಷ್ಟು ಸುದ್ದಿ ಆಗಿತ್ತು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಿಷ್ಟು ಸುದ್ದಿ ಆಗಿತ್ತು. ದರ್ಶನ್ ಅಭಿಮಾನಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಬೇರೆ ರೀತಿಯಾದಂಥ ಒಂದಿಷ್ಟು ಸುದ್ದಿಗಳಾಗಿತ್ತು. ಅದಾದ ನಂತರ ಇದೀಗ ಅಭಿಮಾನಿಗಳಿಗೆ ಮೋಹಕ ತಾರೆ ತಮ್ಮ ಅಭಿಮಾನಿಗಳಿಗೆ ಒಂದ್ ಕಡೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ನಾನು ಸಿನಿಮಾ ಮಾಡ್ಬೇಕಂತ ಇದ್ದೀನಿ, ಯಾಕಂದ್ರೆ ಎಷ್ಟು ದಿನಗಳಿಂದ ಒಂದಿಷ್ಟು ಸ್ಯಾಂಡ್ಲ್ವುಡ್ನಲ್ಲಿ ಯಾವುದೇ ರೀತಿಯಾದಂಥ ಆಸಕ್ತಿಯನ್ನು ತೋರಿಸಿರ್ಲಿಲ್ಲ, ಯಾವುದೇ ಸಿನಿಮಾವು ಕೂಡ ಮಾಡಿರಲಿಲ್ಲ. ಯಾಕಂದ್ರೆ ಒಳ್ಳೆ ಸ್ಕ್ರಿಪ್ಟ್ ಬಂದಿರಲಿಲ್ವೋ ಅಥವಾ ಗೊತ್ತಿಲ್ಲ. ಯಾಕಂದ್ರೆ ಸ್ಯಾಂಡ್ಲ್ವುಡ್ನಿಂದ ಬಹಳಷ್ಟು ದೂರವಾಗಿ ಉಳಿದಿದ್ರು ನಟಿ ರಮ್ಯಾ. ಆದ್ರೆ ಇದೀಗ ಒಂದಿಷ್ಟು ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ನಾನು ಸಿನಿಮಾವನ್ನ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿದ್ದಾರೆ. ನಿಮಗೆಲ್ಲ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅನ್ನುವಂಥ ರೀತಿಯಾಗಿ. ಸೊ ಹಾಗಾಗಿ ನಾವು ಕೂಡ ಗಮನಿಸ್ತಾ ಹೋದಾಗ ಒಂದು ಕಡೆ ನಟಿ ರಮ್ಯಾಗೆ ಚಿಕ್ಕನಿಂದಲೇ ಒಂದಿಷ್ಟು ಒಂದು ಗೊತ್ತಿತ್ತು ಅನ್ನುವಂಥ ರೀತಿಯಾಗಿ ಗೃಹ ಸಚಿವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತಾಡಿದ್ದಾರೆ ಅನ್ನುವಂಥದ್ದು, ಏನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಅಪ್ಡೇಟ್. ಎಸ್ ಏನು ರಮ್ಯಾವು ಕೂಡ ಒಂದಿಷ್ಟು ಅಪ್ಡೇಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟಿ ರಮ್ಯಾ ನನಗೆ ಚಿಕ್ಕನಿಂದಲೂ ಕೂಡ ಗೊತ್ತು ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಅಭಿಮಾನಿಗಳಿಗೆ ಒಂದ್ ಕಡೆ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬರ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ಸೊ ಹಾಗಾಗಿ ಸೊ ಎಲ್ಲವೂ ಕೂಡ ನಾವು ಗಮನಿಸ್ತಾ ಹೋದಾಗ ಒಳ್ಳೆ ಒಳ್ಳೆ ಸಿನಿಮಾವನ್ನ ಮತ್ತೆ ನಾನು ಕೊಡ್ಬೇಕಂತ ಇದ್ದೀನಿ, ಅಭಿಮಾನಿಗಳನ್ನ ಮತ್ತೆ ರಂಜಿಸಬೇಕು ಅಂತ ಇದ್ದೀನಿ. ಸೊ ಹಾಗಾಗಿ ಈಗ ರಮ್ಯಾ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ನಾನು ಒಂದು ಒಳ್ಳೆ ಸಿನಿಮಾವನ್ನ ಮಾಡಬೇಕು ಅಂತ ಅಂದಿದ್ದೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ. ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.
ನಟಿ ರಮ್ಯಾ ನನಗೆ ಚಿಕ್ಕನಿಂದಲೂ ಗೊತ್ತು, ಚಿಕ್ಕ ವಯಸ್ಸಿನಿಂದಲೂ ಕೂಡ ನಮಗೆ ಗೊತ್ತು ರಮ್ಯಾ ಏನು ಏನನ್ನುವಂಥದ್ದು ಬಗ್ಗೆಯೂ ಕೂಡ. ನೋಡಿ, ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ರಮ್ಯಾನನ್ನ ನಾವು ಚುನಾವಣೆಯನ್ನ ನಿಲ್ಲಿಸಿದ್ವಿ, ಮಂಡ್ಯ ಲೋಕಸಭಾ ಚುನಾವಣೆಗೆ ರಮ್ಯಾನ ನಾವು ನಿಲ್ಲಿಸಿದ್ವಿ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಒಂದು ಕಡೆ.
ರಮ್ಯಾ ಬಗ್ಗೆ ನನ್ನ ಸ್ನೇಹಿತರು ಸಲಹೆಯನ್ನ ಕೊಟ್ಟಿದ್ರು. ಅಭ್ಯರ್ಥಿಗಾಗಿ ಹುಡುಕಾಟ ನಡೆಸುವಂತ ಸಂದರ್ಭದಲ್ಲಿ ರಮ್ಯಾ ಬಗ್ಗೆ ಒಂದಿಷ್ಟು ಸಲಹೆಯನ್ನ ಕೊಟ್ಟಿದ್ರು. ನಾನು ರಮ್ಯಾ ಕೂರಿಸ್ಕೊಂಡು ಒಂದಿಷ್ಟು ಪಾಠವೂ ಕೂಡ ಮಾಡಿದ್ದೆ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಆಗಿರ್ಬೋದು, ಎರಡ್ ಸಾವಿರ ಹದಿಮೂರರಲ್ಲಿ ಈ ಚುನಾವಣೆ ಲೋಕಸಭೆ ಮಂಡ್ಯ ಲೋಕಸಭೆ ಚುನಾವಣೆಗೆ ಅವರನ್ನ ನಿಲ್ಲಿಸಬೇಕು ಅಂತ ಒಂದು ಕಡೆ ಆ ಅಭ್ಯರ್ಥಿಗಳನ್ನ ಹುಡುಕಾಡುವಂತ ಸಂದರ್ಭದಲ್ಲಿ ಒಂದಿಷ್ಟು ನಮ್ಮ ಗೆಳೆಯರು ರಮ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಆವಾಗ ಒಂದಿಷ್ಟು ಸಲಹೆಯನ್ನ ಕೊಡ್ತಾರೆ. ನಾನು ಕೂಡ ರಮ್ಯಾ ಅವರನ್ನ ಕೂರಿಸ್ಕೊಂಡು ಒಂದಿಷ್ಟು ಪಾಠವೂ ಕೂಡ ಮಾಡಿದ್ದೀನಿ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಮ್ಯಾ ಅವರು ಬಹಳ ಚಿಕ್ಕಂದಿನಿಂದ ಪರಿಚಯ. ಅವರ ತಂದೆಯವರು ನನಗೆ ಆತ್ಮೀಯ ಸ್ನೇಹಿತರಾಗಿದ್ದಂಥವರು. ಅವಾಗ್ಲಿಂದನೂ ಕೂಡ ಊಟಿಯಲ್ಲಿ ಶಾಲೆಯಲ್ಲಿ ಓದುವಾಗ್ಲಿಂದ, ಬೋರ್ಡಿಂಗ್ ಸ್ಕೂಲ್ ಹೇಳಿದ್ರಿ ನೀವು, ಅವಾಗ್ಲಿಂದನೂ ಕೂಡ ಅವರ ತಂದೆಯವರ ಮೂಲಕ ನನಗೆ ಪರಿಚಯ. ಹಾಗಾಗಿ ನಾನು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂತು. ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೇವೆ, ಯಾರಿಗೆ ನಿಲ್ಲಿಸ್ಬೇಕು, ಯಾರಿಗೆ ನಿಲ್ಲಿಸ್ಬೇಕು. ನನಗೆ ಯಾರೋ ಸ್ನೇಹಿತರು ಸಲಹೆ ಕೊಟ್ಟರು, ಯಾರಾದರೂ ಒಬ್ರು ಸೆಲೆಬ್ರಿಟಿ ನಿಲ್ಲಿಸ್ಬಿಡಿ, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ನಾವು ಎಲ್ಲ ಯೋಚನೆ ಮಾಡಿ ಸರ್ಕಸ್ ಮಾಡಿದ ಮೇಲೆ ರಮ್ಯಾ ಅವ್ರ ಜ್ಞಾಪಕ ಬಂತು. ಆಗ ನಾನು ಅವರ ತಂದೆಯವರಿಗೆ ಮಾತಾಡಿದೆ, ಸರ್ ನೋಡಿ ಈ ರೀತಿ ಇದೆ, ನಾವು ನಿಲ್ಲಿಸಬೇಕು ಪಾರ್ಲಿಮೆಂಟ್ಗೆ ಅಂತ ಹೇಳಿ ಯೋಚನೆ ಮಾಡಿದ್ದೇವೆ. ಅಯ್ಯೋಯ್ಯೋ ಬಹಳ ಕಷ್ಟಪ್ಪ ನನಗೆ, ನಾನು ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ, ನೀನೇ ಹೋಗಿ ಕನ್ವಿನ್ಸ್.